ವೆಂಕಟೇಶಣ್ಣ ಅವರೇ, ಕಲಂದರ್ ಅವರೇ, ಗೀತಾ ಅವರೇ, ಶಶಿ ಅವರೇ, ನಮ್ಮ ಸೇರ್ಪಡೆ ಆದಂಥ ಇವರು ಪ್ರಕಾಶ್ ಅವರೇ, ಸೇರ್ಪಡೆ ಆಗಿದ್ದೀರಾ, ಒಳ್ಳೇದು. ದೇವರು ಒಳ್ಳೇದು ಮಾಡಿರ್ಲಿ. ಏನೇ ಒಗ್ಗಟ್ಟಾಗಿ ಕೆಲಸ ಮಾಡ್ರಿ. ನಮ್ಮ ಜಯಶರಾಜಣ್ಣ ಹೇಳಿದ್ರು ಆವಾಗಲೇ, ಹಿಂದೆಯಿಂದ ಚುರಿ ಹೊಡೆಯೋ ಕೆಲಸ ಮಾಡಬೇಡ್ರಿ ದಯವಿಟ್ಟು.
ಹಾ.
ಇನ್ನು ಒಗ್ಗಟ್ಟಾಗಿ ಕೆಲಸ ಮಾಡ್ರಿ. ಏನು ಹೆಚ್ಚು ಕಮ್ಮಿ ಆದರೆ ನಮ್ಮ ಗೋಪಾಲಕೃಷ್ಣ ಇರ್ತಾರೆ, ಕೇಶವರಾಜಣ್ಣ ಇರ್ತಾರೆ, ನಾನು ಇರ್ತೀನಿ. ಅವ್ರ ಗೈಡೆನ್ಸ್ ತೊಗೊಂಡು ಕೆಲಸ ಮಾಡಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಅವರಿಂದ ಇವರಿಂದ ಹೇಳೋದು, ತಪ್ಪಿಸ್ಕೊಂಡು ಹೋಗೋದು ಕೆಲಸ ಮಾಡಬೇಡ್ರಿ. ಹತ್ರ ಎಲೆಕ್ಷನ್ ಹತ್ರ ಬರೋದು, ನಾನು ಈ ಕಡೆ ಹೋಗ್ತೀನಿ ಆ ಕಡೆ ಹೋಗ್ತೀನಿ ಕೆಲಸ ಮಾಡಬೇಡ್ರಿ. ಒಗ್ಗಟ್ಟಾಗಿ ಕೆಲಸ ಮಾಡ್ರಿ. ನಿಮ್ಗೆ ಏನು ಬೇಕು ನಮ್ಗೆ ಕೇಳ್ರಿ. ಗೋಪಾಲಕೃಷ್ಣ ಇರ್ತಾರೆ, ಕೇಶವರಾಜಣ್ಣ ಇರ್ತಾರೆ, ಒಗ್ಗಟ್ಟಾಗಿ ಕೆಲಸ ಮಾಡ್ರಿ. ಅಷ್ಟು ಹೇಳಿ ನಾನು ನಿಮ್ಮ ಮಾತು, ಯಾಕಂದ್ರೆ ಮನೆಗಳು ಹೋಗ್ಬೇಕು, ಅಷ್ಟು ಹೇಳಿ ಮಾತು ಮುಗಿಸ್ತೀನಿ. ವೆಂಕಟೇಶಣ್ಣ ಅವರೇ, ಕಲಂದರ್ ಅವರೇ, ಗೀತಾ ಅವರೇ, ಶಶಿ ಅವರೇ, ನಮ್ಮ ಸೇರ್ಪಡೆ ಆದಂಥ ಇವರು ಪ್ರಕಾಶ್ ಅವರೇ, ಸೇರ್ಪಡೆ ಆಗಿದ್ದೀರಾ, ಒಳ್ಳೇದು. ದೇವರು ಒಳ್ಳೇದು ಮಾಡಿರ್ಲಿ. ಏನೇ ಒಗ್ಗಟ್ಟಾಗಿ ಕೆಲಸ ಮಾಡ್ರಿ. ನಮ್ಮ ಜಯಶರಾಜಣ್ಣ ಹೇಳಿದ್ರು ಆವಾಗಲೇ, ಹಿಂದೆಯಿಂದ ಚುರಿ ಹೊಡೆಯೋ ಕೆಲಸ ಮಾಡಬೇಡ್ರಿ ದಯವಿಟ್ಟು.
ಹಾ.
ಇನ್ನು ಒಗ್ಗಟ್ಟಾಗಿ ಕೆಲಸ ಮಾಡ್ರಿ. ಏನು ಹೆಚ್ಚು ಕಮ್ಮಿ ಆದರೆ ನಮ್ಮ ಗೋಪಾಲಕೃಷ್ಣ ಇರ್ತಾರೆ, ಕೇಶವರಾಜಣ್ಣ ಇರ್ತಾರೆ, ನಾನು ಇರ್ತೀನಿ. ಅವ್ರ ಗೈಡೆನ್ಸ್ ತೊಗೊಂಡು ಕೆಲಸ ಮಾಡಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಅವರಿಂದ ಇವರಿಂದ ಹೇಳೋದು, ತಪ್ಪಿಸ್ಕೊಂಡು ಹೋಗೋದು ಕೆಲಸ ಮಾಡಬೇಡ್ರಿ. ಹತ್ರ ಎಲೆಕ್ಷನ್ ಹತ್ರ ಬರೋದು, ನಾನು ಈ ಕಡೆ ಹೋಗ್ತೀನಿ ಆ ಕಡೆ ಹೋಗ್ತೀನಿ ಕೆಲಸ ಮಾಡಬೇಡ್ರಿ. ಒಗ್ಗಟ್ಟಾಗಿ ಕೆಲಸ ಮಾಡ್ರಿ. ನಿಮ್ಗೆ ಏನು ಬೇಕು ನಮ್ಗೆ ಕೇಳ್ರಿ. ಗೋಪಾಲಕೃಷ್ಣ ಇರ್ತಾರೆ, ಕೇಶವರಾಜಣ್ಣ ಇರ್ತಾರೆ, ಒಗ್ಗಟ್ಟಾಗಿ ಕೆಲಸ ಮಾಡ್ರಿ. ಅಷ್ಟು ಹೇಳಿ ನಾನು ನಿಮ್ಮ ಮಾತು, ಯಾಕಂದ್ರೆ ಮನೆಗಳು ಹೋಗ್ಬೇಕು, ಅಷ್ಟು ಹೇಳಿ ಮಾತು ಮುಗಿಸ್ತೀನಿ.